ಅಣ್ಣಾ ಹಾಕವರಿಗೆ ಕಿಮ್ಮತ್ತಿಲ್ಲ ಗ್ಲಾಗ್ ಮಾತಾಡ್ತೀರಿ ಗೌಡ್ರ ನೋಡಿ ಅವನು ಕರೆಕ್ಟಾಗಿ ಹೇಳಬಿಡ್ರಿ ಇನ್ನುแมನ್ನ ಹೇಳದಂಗೆ ಕೇಳೋದು तू ಈ ಮನೆಯಲ್ಲಿ ಇರಬೇಕು ಇಲ್ಲ ಗೆಟ್ ಔಟ್ ಔಟ್ ಗೆಟ್ ಕಳಿಸ್ಕೊಡು ಕಳಿಸ್ಲಿ ಬಿಟ್ಟ 한글 자막 제공 및 자막 제공 및 광고를 포함하고 있습니다.

ಯಾಕಲ್ಲ ಏನತ್ತ ಅವ ಅದ್ರಿ ಅವ ಧರ್ಮ ನಮ್ಮ ತನ್ನಗಳೆಲ್ಲ ಅವನ್ ಕಬ್ಬಿನ ಬೆಳೆ ಹಾಳು ಮಾಡ್ಯವ ಅಂತ ತುಳಿದು ಇಡೀ ಊರನ್ ಮಂದಿನ ಕರೆಸಿ ಹಿಡ್ತ ಹಿಡ್ದು ಕುಮ್ಸಾಕ್ರಿ ಅದೇನ್ ದೊಡ್ಡ ವಿಷಯ ಬಿಡು ಗೌಡ್ರ ಅಟ್ ಊರ್ ಹೊಕ್ಕಾರ ಗೌಡ್ರ ತನ ಅಟ್ ಮಂದಿ ಹೊಲ ಹೊಕ್ಕಾವ್ ಅಷ್ಟಲ್ಲ ಏನತ್ತ ಈಗ ಏ ನಾಲ್ಕ ನನ್ನ ಮಗನ ಏ ಬೇವರ್ಸ್ ನನ್ನ ಮಗನ ಬುದ್ಧಿ ಎಲ್ಲಿಟ್ಟಿನಿ ಮತ್ತೆ ಅವ ನನಗೆ ಹಿಂಗ ಬೈದ ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ ಮಂದಿ ಹೆಸರು ಹೇಳಲು ಗುಮ್ಮಕ್ಕೆ ಹೋಗಬೇಡ ಗೌಡ್ರ ನನ್ ಗಂಟ ಗುಮ್ಮುತ್ ಅಂತ ಹೇಳು ಮುಂದೆ ಕೂತ್ ಇದೆ ನಿನಗೂ ಹೊಸದಲ್ಲ ನನಗೂ ಹೊಸದಲ್ಲ ಅಷ್ಟು ದಿಮಾಕ್ ಏನಲ್ಲೇ ಮಗ್ಗ ದಿವ್ಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನುವ ಅಷ್ಟು ದಿಮಾಕ್ ಇರ್ಬೇಕಾದ್ರೆ ಸೋನಾ ಮಸೂರಿ ಮಮ್ಮತ್ ಸರ್ ನಾವು ನಮಗೆ ಎಷ್ಟು ದಿಮಾಕ್ ಇರ್ಬಾರ್ದಲೆ ಅದಕ್ಕೇನು ಹೇಳಿ ಬಂದಿ ಅದಕ್ಕೆ ಅವಿನ ತಿಂಡಿ ರೀ ಹೇಳ್ಯಾ ಅಣ್ಣ ನಂದು ತಿಂಡಿ ಮುಗ್ದ ಎರಡು ತಾಸ ಆಗೇತಿ ಈಗೇನ ತಿಂಡಿದ್ರು ಗೌಡಪ್ಪನ್ ತಿಂಡಿ ಏನಾರ ತಿಂಡಿದ್ರು ಸೀದಾ ಮನೆಗೆ ಬಾಷಿ ಮುಗಿಸ್ ಬರ್ಬೇಕಪ್ಪ ಹಾಜಾಗ ಹೋಗುದು ಮನೆಯಾಗ ಹೋಗಿಸ್ನ ನಾವ್ನಾಗ ಗುಂಸ್ಕೊಲ ಬರ್ತಾನ ನಿಮ್ಮನ್ನು ಗುಮ್ತಾನ ಹಿಡ್ತಾ ಹಿಡ್ದ ಗುಂಸ್ಕೋರಿ ಆಯ್ತು ಬಂದು ಕೇಳಲಿ ಅವ್ಗೆ ಸರಿಯಾದ ಉತ್ತರ ಕೊಟ್ಟು ಕಳಿಸ್ತೀನಿ ನೀವು ಊರು ಮುಚ್ಕೊಂಡು ಧರ್ಮಾಪುರ ಧರ್ಮನವರು ಮತ್ತೇನು ಈ ಬಡವನ ಮನೆಯವರಿಗೆ ಬಂತಲ್ಲ ಪ್ರಯಾಣ ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ ನೀವು ನನ್ನ ಮನೆ ಮುಂಬಾಗಲು ತುಳಿಬೇಕಾದ್ರೆ ಎಲ್ಲಾದರೂ ನಿಮ್ಮ ಸ್ವಾಭಿಮಾನಕ್ಕೇನಾದರೂ ಧಕ್ಕೆ ಅಂತ ಕೇಳಿದೆ ಮತ್ತೆ ಬಂದ ಕಾರಣ ಕಾರಣ ಐತ್ರಿ ಏನು ಕಾರಣ ಇಲ್ಲಾರ್ದ ಯಾರ ಮನಿ ಹೊಲಸಾರ್ ತೊಳಂಗಲ್ರಿ ಈ ಧರ್ಮಣ್ಣ ಈ ಮಾತ ನಿಮಗೂ ಗೊತ್ತಾಯ್ತ್ರಿ ಏನಿಲ್ಲರಿ ದನಾರ ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಬಿಟ್ಟ ನಿತ್ತ ಕಬ್ಬೆಲ್ಲ ಕೆಡಿಯು ಭಾಳ ನುಕ್ಸಾನ ಮಾಡ್ಯಾರ ಹೌದ್ರಿ ಹೇಗೌರಿ ಅಲ್ಲೇ ಆಳುಗಳಿಗೆ ಹೇಳಕ್ಕೆ ಬರಂಗಿಲ್ಲ ಪಾಪ ಧರ್ಮಣ್ಣನ ಹೊಲದಾಗ ದನ ಒಗ್ಗಿಸಿ ಧರ್ಮಣ್ಣ ಕಬ್ಬೆಲ್ಲ ಬಾದ ಮಾಡ್ಯಾರಂತ ಇದ್ರಾಗ ನಿಮ್ದ ತಪ್ಪೈತಿ ಹೌದು ಬಿಡ್ರಿ ಎಲೆಕ್ಷನ್ ಬರಕಿಂತ ಮುಂಚೆ ಸರ್ಯ ಪಟ್ಲೆ ಎಲ್ಲ ತೋಟದ ಮನೆ ಇಡಿಸಿದ್ರಿ ಹಾಳುಗಳು ನೋಡ್ಯಾರ ಬಿಟ್ಟಾರನ ಅವ್ರ ತಗೊಂಡು ಫುಲ್ ಟೈಟ್ ಆಗೇ ಧರ್ಮಣ್ಣ ಏನೋ ನಮ್ಮ ಆಳ್ಗಳು ತಿಳಿಲಾರದ ತಪ್ಪು ಮಾಡ್ಯಾರ ಇನ್ನು ಮುಂದೆ ನಿನ್ನ ಹೊಲದಾಗ ಹೋಗಿಸ್ಬಿಡ ಅಂತ ಹೇಳ ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ ನನ್ನ ಹೊಲದಾಗ ಹೋಗಿಸ್ಬೇಡ್ರಿ ಮತ್ತೊಬ್ಬರು ಹಾಳು ಮಾಡತ್ತನ್ರಿ ಅಂದ್ರೆ ಏನು ನಿನ್ನ ಮಾತು ಈ ಧರ್ಮೌತ್ ಗೌಡ ತಪ್ಪು ಮಾಡ್ಯನ ಪಂಚಾಯತಿ ಸೇರಿಸಿ ದಂಡ ಅನ್ನೋ ಲೆಕ್ಕ ಹಂಗಿದ್ರೆ ಹೇಳಿ ಬಿಡು ಮತ್ತೊಂದು ಹಾಗೆ ಹೋಗ್ಲಿ ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರ್ಪಿನ ಆಯ್ತಲ್ಲ ನೋಡ್ರಿ ಕಾನೂನು ಕಚೇರಿ ತಿಳುವಾದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡೋಕ್ಕಾಗೋದಿಲ್ಲ ರೀ ನಿಮ್ಮ ಮನಿತನ ಹೆಂಥದ್ದು ದೊಡ್ಡ ಮನಿತನ ಸುತ್ತ ನಲವತ್ತು ಹಳ್ಳಿಗೆ ಬೇಕಾದಂಥ ಮನಿತನ ನಿಮ್ಮ ತಾತನವರಾಗಲಿ ನಿಮ್ಮ ತಂದೆಯವರಾಗಲಿ ಭಾಳ ಒಳ್ಳೆ ಗುಣದವರಿದ್ದರು ನಮ್ಮಂಥ ಬಡವರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು ತಮ್ಮ ಹೊಟ್ಟಿ ಮಕ್ಕಳಂಗೆ ನೋಡ್ಕೋತಿದ್ರು ಇವತ್ತು ಆದ ಗುಣನ ನಿಮ್ಮಂತ ತಿಳ್ಕೊಂಡೆ ನಂದು ಲುಕ್ಸಾನ್ ಆಗೇತಿ ಪರಿಹಾರ ಕೊಡ್ರೇಳೆ ನಿಮ್ಮ ಕೈ ಮುಗಿದು ಕೇಳ್ಕೊ நம் அப்ப நம் அஜ அவரெல்லாம் ஊர் மதினெல்லாம் தம் ஹொட்டையுட்ட மக்கள் அந்த அவரு திள்க்கோத்த நமக்கு நம்ம அன்னோதல்ல ஊர் மந்தி தோழக்காக்கெந்த வேளை திள்க்காளை அஸ்தேட் யார் கூட அவ்ரீ ஆ சீன் எல்லா இல்ல தர மலை ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿ ಪಾಪ ಅಲ್ಲ ಕೇಳ ಬ್ಯಾಡ್ರಿ ನಂದು ನುಕ್ಸಾನ್ ಆಗೇತಿ ಪರಿಹಾರ ಕೊಡ್ರಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತ ಬೇಕಾದ್ರ ನಿಮ್ಮ ಕಾಲಿಗೆ ತಗಲು ತೊಗಲು ಬಡಿಸ್ಯಾಡ್ರಿ ಏನು ರೊಕ್ಕ ಬರ್ತಾವನ ಹಂಗಾದ್ರೆ ಬೆಳತಾನೆ ಹಿಡ್ಕೊಂಡ್ ಕೊಂಡಿರ್ತೀನಿ ನಿನ್ನ ಕಾಲು ನೋಡ್ ಧರ್ಮಣ್ಣ ನೀನು ಕಾಲು ಬಿದ್ದು ಕಾಲು ಅಂದ್ರೆ ಹೊಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಹಳ ಚಲೋ ಗೊತ್ತಾಯ್ತು ಆಯ್ತು ಯಾವಾಗ ಇಷ್ಟೊಂದು ಹಂಗಿಲ್ಲ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಪ್ಪತನ ಆಗ್ತದೆ ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ ಆದ್ರೆ ಹಂಗೆ ಕೊಟ್ಟ ಅಭ್ಯಾಸ ಇಲ್ಲ ಏನಾದ್ರೂ ಮುಯಿ ಇಟ್ಕೊಂಡು ಕೊಡೋ ಜಾತಿಗೆ ಸೇರಿದು ನಿಮ್ಮಂತ ಅಪ್ಪ ನಿಮ್ಮಂಥ ದೊಡ್ಡೋರು ಜೋಡಿ ಮುಯಿ ಕೊಡುವಂಥದ್ದು ಈ ಬಡವನಂತೇಳಿ ಏನಾಯ್ತು ರೀ ಆಯ್ತು ಧರ್ಮನ ಆಯ್ತು ಯಾವ ಬೇಕಾದವ ಅಷ್ಟು ದೊಡ್ಡವ ಇರಲಿ ಒಂದಿಲ್ಲ ಒಂದು ದಿವಸ ಉಪ್ಪುಣತೆ ಕೈ ಒಡ್ಡಾಕಬೇಕೆ ನನಗೆ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದಲ ಬದಲಿ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ಅಲ್ರಿ ಇದೇನಾರ ನಂದು ನುಕ್ಸಾನು ಆಗೈತಿ ಪರಿಹಾರ ಕೊಡ್ರಿ ಅಂದ್ರೆ ನೀವು ಅದಲಾ ಬದಲಿ ಮುಯ್ಯ ಹೇಳಾಕತ್ತೀರಿ ನಂದು ಅಲ್ಲಕ್ಕ ಅಪ್ಪ ಅದೊಂದು ಮೂರು ಎಕರೆ ಹೊಲ ಐತ್ರಿ ಇನ್ನು ಊರಾಗ ಒಂದು ಮೂರುಕ್ಕೆ ಪತ್ರಾಸ್ ಮನಿ ಇನ್ನು ತಮ್ಮಂತೂ ಬೆಂಗಳೂರಾಗ ಶಾಲೆ ಕಲಿಯಾಕದ ಅವ್ನಿಗೆ ಏನ್ರಿ ವಿದ್ಯಾಭ್ಯಾಸಕ್ಕೆ ದುಡ್ಡು ಬೇಕಾದ್ರೆ ನಾನು ದುಡಿದು ಕಳಿಸ್ಬೇಕು ಇಂಥದ್ರಾಗ ನಂದು ಅಲ್ಲಕ್ಕ ಅಪ್ಪ ನೋಡ್ರಿ ಏನಾರ ನೀವು ಹಿಂಗೆ ಆಟಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ಲದೆ ಸ್ವಲ್ಪ ತಿಳಿವಂಗೆ ಹೇಳಲ್ಲ ತಿಳ್ಕೊಳ್ಳೋ ಶಕ್ತಿ ಐತ್ರಿ ಬಡ್ರಿ ஏனில்லர்மனா கை தும்பு கொட்டு ಅದಕ್ಕೆ நீங்க தம்ம சிட்சண கொடுத்த ಒಂದು ದಿವಸ

ಅಂತೆ ಭೋಗದ ವಸ್ತು ಲೇ ಗೌಡ ನೀನು ನಿಂತಿರುವ ನೆಲವೊಂದು ಹೆಣ್ಣು ಕುಡಿಯುತ್ತಿರುವ ಜಲವೊಂದು ಹೆಣ್ಣು ಅಷ್ಟೇ ಅಲ್ಲದೆ ಮಗನ ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿನ ಒಂದು ಹೆಣ್ಣು ಅನ್ನೋದು ಮರಿಬೇಡ ಸಾಹುಕಾರ ಸಾಹುಕಾರ ಅಂತ ಜಿಗಿದಾಡ್ತಿಯಲ್ಲ ಮಗನ ಯಾವ ಸೀಮಿ ಸಾವುಕಾರಲಿ ನಾಳೆ ಸತ್ ಮೇಲೆ ನಿನ್ನ ಟ್ರೆಜರ್ ಆಗಲ್ಲ ಮಣ್ಣು ಕೊಡುದಿಲ್ಲ ನಿನ್ನು ನನ್ನಂಗ ಮೂರುವರೆ ಮಳ ತೆಗ್ ತೆಗೆದು ಹುಗಿತಾರ ಈ ಮಾತು ಗೌಡ ಇಷ್ಟಕ್ಕೂ ನಿನ್ನ ಮನೆಯಾಗ ಹೋಗಬೇಕು ವಯಸ್ಸಿಗೆ ಬಂದ ತಂಗಿದಳ ಅದ ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು ಏ ಗೌಡ ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸಂದ್ರ ಆವಾಗ ನಿನಗೆ ನೀವು ಶ್ರೀಮಂತರು ತಗೋತೀರಿ ನಾವು ರೈತರು ಮೆಟ್ಟ ಹರಿತಾವ ನಾ ತಿಳ್ಕೊಂಡಿದ್ದೆ ಈ ಮನಿ ಒಂದು ದೇವಸ್ಥಾನ ಈ ಮನಿ ಹೋಗಿ ನೀನು ದೇವ್ರು ಅಂತ ತಿಳ್ಕ ಅಲ್ಲಲೆ ಮಗನ ಈ ಮನಿ ದೇವಸ್ಥಾನ ಅಲ್ಲ ಈ ಮನೆಯಾಗ ನೀನು ದೇವರು ಅಲ್ಲ ನೀನೊಬ್ಬ ದೇವ್ರು ಇದ್ದಂಗೆ ದೇವರಾಗಿದ್ದರೆ ಕಾಯಿ ಕರುಪುರ ಅಂತ ಪೂಜಾ ಮಾಡಬಹುದಾಗಿತ್ತು ಆದರ ದೇವ್ವಿಗೆ ಅದರಲ್ಲೇ ಪೂಜಾ ರೀ నన్ను ఎడగలగిన చప్పలే పూజ మార్ గౌడ ఇల్లి ఇల్ ఇల్లి నన్ను హిణ్తి బ మగడ నన్న హి బదిలీ నన్ను ఎడగలిగిన చప్పలు ఎత్త ವಿಷಯ ಇಟ್ಟಿಕ ಸರಿ ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರಿಂದೂರಗಿಸಿ ಬಾಗಿಲಿಗೆ ಕಟ್ಟಲಿಲ್ಲ ನನ್ನ ಹೆಸರು ಧರ್ಮಪುರದ ಧರ್ಮ ಈಗೊಂದು ಎಲಗಾಲ ಚಪ್ಪಲ್ ಬಗೆದಿನಿ ಆ ಚಪ್ಪಲಿ ನಿನ್ನ ಹತ್ತಿರ ಇರಲಿ ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡಿಕೊಳ್ಳೋಸ್ಕರ చప్పులి ఇ నిన్న నెనపినోస్కర ఆ చప్పలి ఇలి ఇ బలగాలి చప్పలు అయితే నన్న తమ్మూర్ చాలి కలికదానా నన్న తమన్ ఈ విషయం గొప్ప మగన నిన్న కంట్ల కడు కుడుడు కయ బలగా చప్పలు కొట్ట కలస్తీ చప్పులి త నిన్న మారి బుద్ధి ರಂಡು ಬಾಕ್ಬೇಡ ನಿಮ್ಮ ಹತ್ರ ನುಚ್ಚಾರುದ್ರಿಂದ ಎಂತ ಶ್ರೀಮಂತರ ದಬ್ಬಾಳಕಿ ಜಗತ್ತಿನ ಹೆಚ್ಚಾಗ ಬಾರ್ಲೆ ಮಗನ ನಿನ್ನ ಚಡ್ಡಿ ಕಳಿಸಿ ಉಳ್ಳೇಳ್ಸ ಹೆಣ್ಣಿಗೆ ಎಸ್ತಿರೋ ಚಪ್ಪಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು ಇನ್ನು ನನ್ನ ವೈರಿ ಎಸ್ತಿರೋ ಚಪ್ಪಲಿನ ಅಷ್ಟು ಸಲೀಸಾಗಿ ಬಿಟ್ಕೊಡ್ತೀನಿ ಸಾಧ್ಯವೇ ಇಲ್ಲ ಜಗಲಿ ಮೇಲೆ ಎಷ್ಟು ಪೂಜೆ ಮಾಡ್ತೇನೆ ಮುಂದೊಂದು ದಿವ್ಸ ಜೋಡ್ ಮಾಡಿ ಕೊಡ್ಬೇಕಲ್ಲ ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ ನಮ್ಮ ಮನೆಯಾಗ ನಿತ್ತು ನಮಗ ನಿಗಿರಿ ನಿಗಿರಿ ಮಾತಾಡಿ ಕೈಯಾಗ ಹೊಸ ಚಪ್ಪಲ್ ಹಿಡಿತ್ಯಾ ಬಾಲೇ ನಿನ್ನ ತಿಂದರ ಬಾಲೆ ಕಚ ಪಚ ಕಚ ಪುಳ್ದು ಬಿಡ್ತೀನಿ ಇದ್ದಾಗ ಮಾತಾಡ್ಲಿ ಅವಳಿತಾನ ಇದ್ದಾಗ ಮಾತಾಡ್ಬೇಕು ಹೌದ್ರಿ ಅವಾಗ ಅವಾಗ ಕಿಟ್ಟಿ ಓಡಿಸ್ಬೇಕಾಗತ್ತ ಅವ ಯಾರ ಚಪ್ಪಲ್ ಹಾಕೊಂಬಂದ ನಿಮ್ಮ ನಿಮ್ ನನಗೆ ನನಗಿದ್ದನ್ರ ಒಟ್ಟು ಏನು ಹಿಟ್ಟರು ಗೌಡ್ಗೆ ಹತ್ಲನ ಊರ ಗೌಡ್ರ ಆಕೆ ಬೇಕಾದಾಗ ಹೆಟ್ಟಿಸ್ಕೋಬೇಕು ಬೇಡ ಅದ ನಿಮ್ಮಂಥವ್ರ ಕಾಲಾಗ ಸಿಕ್ಕಿ ಹೆಟ್ಟಿಸ್ಕೋಬೇಕಲ್ಲ ಏ ಗೌರ್ಯ ಅಪರಾ ಹೋಗೋಕ್ ಮುಂಚೆ ಒಂದು ಮಾತು ಹೇಳ್ದವನು ಅವೇನು ಹೇಳ್ತಾನೆ ಪುಗ ಮಾರಾವ ಯಾರು ಯಾರೂ ಸಾಲ್ಯ ಕಲಿಕತ್ತಿಲ್ಲ ಒಸ್ಸು ಬಿಸ್ಲೇರಿ ನೀ ಏನು ಹರ್ದು ಗಂಟು ಹಾಕ್ತೀವಿ ಬಿಡ್ತೀನಿ ನನ್ಗೆ ಗೊತ್ತಿಲ್ಲ ಅವ್ನು ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ಒಪ್ಪಸ್ ಬೇಗ ವಪ್ಪಸ್ಲಿಲ್ಲ ಭಾಳ ಮನಿ ಜಂತಿ ಯಾವ ಹಣ ಜೋತಾಡಿಲ್ಲ ಹಿಕ್ಸ ಗೌಡ್ರ ಅವಂದ ನಂಬರ್ ಯಾಕ್ರಿ ಬೇಕಾದ್ರವ್ರವಂದ್ ಆಧಾರ್ ಕಾರ್ಡ್ ಕಟ್ತೀನಿ ಅವ್ರ ಅವನ್ ಆಧಾರ್ ಕಾರ್ಡ್ ತಗೊಂಡ್ ನಾ ಏನು ಮಾಡ್ಲಿ ಪಟ್ನ ಎಲ್ಲರು ಓಡ್ ಹೋದ್ನಂದ್ರವ ಅಡ್ರೆಸ್ ಇರ್ತಿಲ್ಲ ಅದ್ರಾಗ ಆಟ ಹಚ್ಚಿ ಅಗಸಿ ಬಾಗ್ಲ ಕಟ್ತಿ ಅಗಸಿ ಬಾಗ್ಲಿಗೆ ಚಡ್ಡಿ ಕಳಿಸ್ತೆ ಆ ಚಡ್ಡಿನ ಹಾಕೊಳಂಗಿಲ್ಲ ಅಲ್ಲೇನ್ ಕಳಿತಿಲೆ ಬಾರೋನ್ ಹೊರ ಏ ತಮ್ಮ ತೊಂಬದನ್ನ ಒಳಗ ಹಾರಿಸಿ ಬಿಟ್ಟ ಇರ್ಲೇ ಅದು ತುಂಬ ನಾಡಿ ಅದನ್ನು ಅಲ್ಲೇ ಜಂಗ್ ಹತ್ತದು ಬೇಡ್ರಿ ನೀವು ಹಿಂದೆ ಹುಟ್ಟ ಹುಲಿ ಹುಲೇ ಓ ಹುಲಿ ಹುಲಿಗೆ ಉಪ್ಪಿಟ್ಟು ಭಾಳ ಆಗೈತಿ ಗ್ಯಾಸ್ ಟ್ರಬಲ್ ಆಗೈತಿ ಇದನ್ನ ಫ್ರಿಜಿನಾಗ ಇಡ್ಲಿ ಎಲ್ಲ ಜಗಲಿ ಮೇಲೆ ಇಡೋಗ ಹಯ್ಯ ನನ್ನ ಎದಗಿನ ಬೊಟ್ಟಿಟ್ಟು ಮಾತಾಡ್ತಿ ಅಂದ್ರ ಮೆಚ್ಚಬೇಕ ಮಗನ ನಿನ್ನ ನೀನು ಗಂಡಸ್ತನ ಜೀವನದೊಳಗೊಬ್ಬ ವೈರಿ ಇರಬೇಕು ಅಂದ್ರೆ ಜೀವನಕ್ಕೊಂತರ ಥ್ರಿಲ್ ಇರ್ತೈತಿ ಧರ್ಮ ಧರ್ಮ ಕರ್ಮಗಳ ಯುದ್ಧದಲ್ಲಿ ಕೆತ್ತೆ ತರ್ಮಾನೇ ಇರ್ಬಾ ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವ್ನಲ್ಲ ಹುಟ್ಟು ಆಗ್ಲೇ ವಿಲನ್ ಅಂತ ಹುಟ್ಟಿದವನು